ಒಡಂಬಡಿಕೆಯಲ್ಲಿ ಆಕೆ ವ್ಯಕ್ತಿ ರೂಪವಾಗಿ ಅಲ್ಲಿ ಶರೀರ ರೂಪವಾಗಿ ಅಲ್ಲಿ ಆಕೆ ಕಾಣ್ತಾಳೆ. ಆದರೆ ಹೊಸ ಒಡಂಬಡಿಕೆಯಲ್ಲಿರುವಂಥ ಆಕೆ ಎಲ್ಲಿ ಕಾಣ್ತಾಳಪ್ಪ ನಮಗಪ್ಪ ಅಂತಂದ್ರೆ ಸಭೆಯಲ್ಲಿ ಕಾಣ್ತಾಳೆ. ನಾವು ನೋಡ್ತೇವೆ ಸಭೆಯಲ್ಲಿ ಆಕೆ ಹೇಗೆ ಕಾಣ್ತಾಳಪ್ಪ ಅಂತಂದ್ರೆ ಆತ್ಮದ ರೂಪದಲ್ಲಿ ಆಕೆ ಸಭೆಯಲ್ಲಿ ಪ್ರವೇಶ ಮಾಡಿದ್ದಾಳೆ ಎಂಬುದಾಗಿ ಸತ್ಯವೇದ ನಮಗೆ ಹೇಳ್ತಾ ಇದೆ ಅಂತ ಹೇಳಿರಿ. ಹಲ್ಲೆಲೂಯಾ. ಇಜಬೇಲಳು ಯಾವ ರೀತಿಗೆ ಸಭೆಯಲ್ಲಿ ಪ್ರವೇಶ ಮಾಡಿದಳಪ್ಪ ಅಂತಂದ್ರೆ ಆಕೆ ತನ್ನ ಆತ್ಮನ ಮೂಲಕವಾಗಿ ಆಕೆ ಸಭೆಯಲ್ಲಿ ಪ್ರವೇಶ ಮಾಡಿ ಸಭೆಯಲ್ಲಿ ಇರ್ತಾಳೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹಾಗಾದ್ರೆ ಸಭೆಯಲ್ಲಿ ಈ ಇಜಬೇಲಳ ಆತ್ಮ ಯಾರಾದರೂ ಒಂದ್ ವೇಳೆ ಹೊಂದಿದ್ರಪ್ಪ ಅಂತಂದ್ರೆ, ಈ ಇಜಬೇಲಳ ಒಂದು ಸ್ಪಿರಿಟ್ ಅಂತಕ್ಕಂಥದ್ದು ಯಾರೆಲ್ಲಾದರೂ ಕೆಲಸ ಮಾಡ್ತಾ ಇತ್ತಪ್ಪ ಅಂತಂದ್ರೆ, ಈ ಇಜಬೇಲಳ ಆತ್ಮ ಯಾರೆಲ್ಲಾದ್ರೂ ಒಂದ್ ವೇಳೆ ನಿವಾಸ ಮಾಡ್ತಾ ಇತ್ತಪ್ಪ ಅಂತಂದ್ರೆ ಅಂಥವರ ಜೀವಿತ, ಅಂಥವರ ಬದುಕು ತುಂಬಾ ಭಯಂಕರವಾಗಿರ್ತದೆ ಎಂಬುದಾಗಿ ದೇವ್ರು ಹೇಳ್ತಾ ಇದ್ದಾನೆ ಅಂತ ಹೇಳಿ. ಹಲ್ಲೆಲೂಯಾ. ಕಾರಣ ಏನೆಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಇಜಬೇಲಳು ವಿಷಯದಲ್ಲಿ ದೇವ ಜನರು ಯಾಕೆ ಎಚ್ಚರಿಕೆ ಇರಬೇಕಪ್ಪ ಅಂತಂದ್ರೆ, ಈ ಇಜಬೇಲಳ ಕುರಿತು, ಇಜಬೇಲಳ ಆತ್ಮದ ಕುರಿತು ಸಭೆಯಲ್ಲಿರುವಂಥ ದೇವ್ರ ಮಕ್ಕಳು ಯಾಕೆ ಎಚ್ಚರಿಕೆಯಿಂದ ಇರಬೇಕಪ್ಪ ಅಂತಂದ್ರೆ, ನಾವು ನೋಡ್ತಿದ್ದೇವೆ ಇಜಬೇಲಳು ಅಂತಕ್ಕಂಥ ದುರಾತ್ಮ, ಇಜಬೇಲ್ ಅಂತಕ್ಕಂಥ ಆತ್ಮನ ಕೆಲಸ ಏನಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಈ ಕಡೆ ಕಾಲದಲ್ಲಿ ಆಕೆ ವಿಷಯದಲ್ಲಿ, ಆಕೆ ಆತ್ಮದ ವಿಷಯದಲ್ಲಿ ನಾವು ಯಾಕೆ ಎಚ್ಚರಿಕೆ ಉಳ್ಳವರಾಗಿರ್ಬೇಕಪ್ಪ ಅಂತಂದ್ರೆ, ಯೇಸು ಕ್ರಿಸ್ತನು ಬರುವಂಥ ದಿನ ಬಹಳ ಸಮೀಪವಾಗಿರೋದ್ರಿಂದ ಮತ್ತು ಆತನು ಸಿದ್ಧವಾಗಿರುವಂಥ ತನ್ನ ಸಭೆಯನ್ನು ಎತ್ತಿಕೊಂಡು ಹೋಗಲು ಆತನು ಬರಲು ಆತನು ಸಿದ್ಧನಾಗಿರೋದ್ರಿಂದ ನಾವು ನೋಡ್ತೇವೆ ಇಜಬೇಲಳ ಆತ್ಮ ಏನ್ ಕೆಲಸ ಮಾಡ್ತದಪ್ಪ ಅಂತಂದ್ರೆ ಸಭೆಯಲ್ಲಿ ಈ ಜೆಜಬೇಲ್ ಸ್ಪಿರಿಟ್ ಯಾವ ಕೆಲಸ ಮಾಡ್ತದಪ್ಪ ಅಂತಂದ್ರೆ, ಯೇಸು ಕ್ರಿಸ್ತನು ಆತನು ತನ್ನ ಸಭೆಯನ್ನು ಆತನು ಎತ್ತುಕೊಂಡು ಹೋಗಲಿಕ್ಕೆ ಬರುವಂತ ಸಂದರ್ಭದಲ್ಲಿ ಅನೇಕರ ಜೀವಿತವನ್ನು ನಾವು ನೋಡ್ತೇವೆ ಯೇಸು ಕ್ರಿಸ್ತನು ಬಿಡಲ್ಪಡುವಂತೆ ಮಾಡುವುದೇ ಆಕೆ ಉದ್ದೇಶ ಅಂತ ಹೇಳಿರಿ. ಹಲ್ಲೆಲೂಯಾ. ಅರ್ಥ ಆಯ್ತ್ರಿ? ಆ ಇಜಬೇಲ ಒಂದು ಆತ್ಮದ ಒಂದು ಕೆಲಸ ಏನಪ್ಪಾ ಅಂತಂದ್ರೆ, ಯೇಸು ಕ್ರಿಸ್ತ ಈಗ ಎರಡನೇ ಸಲ ಎದಕ್ ಬರ್ತಾ ಇದ್ದಾನೆ ಅಂದ್ರೆ ತನ್ನ ಸಭೆಯನ್ನು ಎತ್ತಲಿಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳಿ. ಆತನು ಬಂದ ಮೇಲೆ ನಾವು ನೋಡ್ತಿದ್ದೇವೆ ಸಭೆಯನ್ನು ಏನ್ ಮಾಡ್ತಾನೆ ಅಂದ್ರೆ, ಸಿದ್ಧವಾಗಿರುವಂತ ಸಭೆಯನ್ನು ಆತನ ಏನ್ ಮಾಡ್ತಾನೆ, ಭೂಮಿಯಿಂದ ಆತನ ಏನ್ ಮಾಡ್ತಾನೆ ಅಂದ್ರೆ ಎತ್ತಲ್ಪಡ್ತಾನೆ ಅಂತ ಹೇಳಿ. ಮಧ್ಯಾಕಾಶದಲ್ಲಿ ಸಭೆ ಎತ್ತಲ್ಪಡ್ತದೆ ಮತ್ತು ಭೂಮಿ ಮೇಲೆ ಏನಾಗ್ತದಪ್ಪ ಅಂತಂದ್ರೆ ಬಿಡಲ್ಪಟ್ಟವ್ರು ಇರ್ತಾರೆ ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಸಭೆ ಎತ್ತಲ್ಪಟ್ಟದ ಮೇಲೆ ಭೂಮಿ ಮೇಲೆ ಯಾರಿರ್ತಾರೆ? ಯಾರಿರ್ತಾರೆ? ಬಿಡಲ್ಪಟ್ಟವರು ಭೂಮಿ ಮೇಲೆ ಇರ್ತಾರೆ. ಆ ಬಿಡಲ್ಪಟ್ಟವರ ಜೀವಿತ ಹೆಂಗಿರ್ತದೆ ಅಂದ್ರೆ 7 ವರ್ಷಗಳು ಮಹಾಶ್ರಮೆ ಕಾಲ ಇರ್ತದೆ ಎಂಬುದಾಗಿ, ಮಹಾ ಸಂಕಟದ ಕಾಲ ಇರ್ತದೆ ಎಂಬುದಾಗಿ. ಆ ಒಂದು ಭಯಂಕರ ಮಹಾಶ್ರಮೆ ಸಂಕಟ ಆ 7 ವರ್ಷಗಳಲ್ಲಿ ಯಾರು ಬಿಡಲ್ಪಟ್ಟಿರ್ತಾರೋ ಅವರ ಜೀವಿತ ಬಹಳ ಘೋರವಾಗಿರ್ತದೆ ಎಂಬುದಾಗಿ ಸತ್ಯವೇದ ಹೇಳ್ತದೆ ಅಂತ ಹೇಳಿದ್ರು. ಹಲ್ಲೆಲೂಯಾ. ಹಾಗಾದ್ರೆ ಒಂದೇ ಮಾತಿನಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ, ಈ ಇಜಬೇಲಳ ಆತ್ಮ ಏನ್ ಮಾಡ್ತದಪ್ಪ ಅಂತಂದ್ರೆ ನಮಗೆ ಅದು ಪರಲೋಕವನ್ನು ತಪ್ಪಿಸ್ತದೆ ಮತ್ತು ಯೇಸು ಕ್ರಿಸ್ತನು ಸಿದ್ಧವಾಗಿರುವಂತ ಸಭೆಯಲ್ಲಿ ನಾವು ಎತ್ತಲ್ಪಡದಂತೆ ನಮಗೆ ಅದು ವಂಚಿಸ್ತದೆ. ಕೊನೆಗೆ ಇಜಬೇಲಳ ಆತ್ಮ ಏನ್ ಮಾಡ್ತದಪ್ಪ ಅಂತಂದ್ರೆ ನಮ್ಮನ್ನ ಏನ್ ಮಾಡ್ತದಪ್ಪ ಅಂತಂದ್ರೆ ಅದು ಬಿಡಲ್ಪಡುವಂತೆ ಅದು ಮಾಡ್ತದೆ. ಆ ಬಿಡಲ್ಪಟ್ಟ ಮೇಲೆ ಬಿಡಲ್ಪಟ್ಟವರ ಗತಿ ಅದು ಏನಾಗಿರ್ತದೆ ಎಂಬುದಾಗಿ ಪ್ರಕಟಣೆ ಪುಸ್ತಕದಲ್ಲಿ ನಾವು ನೋಡ್ತದೇವೆ ಅಂತ ಹೇಳಿರಿ. ಹಲ್ಲೆಲೂಯಾ.
ಸೊ ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ದೇವರ ಉದ್ದೇಶ ಏನಪ್ಪಾ ಅಂತಂದ್ರೆ, ತನ್ನ ಸಭೆಗೆ ಆತನು ಯಾಕೆ ಮಾತಾಡ್ತಾ ಇದ್ದಾನಪ್ಪ ಅಂತಂದ್ರೆ, ದೇವ ಜನರೊಂದಿಗೆ ಸಭೆಯೊಂದಿಗೆ ಆತನು ಯಾಕೆ ಮಾತಾಡ್ತಾ ಇದ್ದಾನಂದ್ರೆ, ದೋತರದಲ್ಲಿ ಇರುವಂತ ಆ ಯೆಜೆಬೇಲಳ ಒಂದು ದುರಾತ್ಮ ಇವತ್ತು ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಬದುಕಿನಲ್ಲಿ, ನಮ್ಮ ಸಭೆಯಲ್ಲಿ ನಾವು ಒಂದು ವೇಳೆ ಆ ಇಜಬೇಲಳ ಆತ್ಮ ಒಂದು ವೇಳೆ ನಾವು ಗುರುತಿಸದಿದ್ರೆ, ಆ ಇಜಬೇಲಳ ಆತ್ಮ ನನ್ನಲ್ಲಿ ಪ್ರವೇಶ ಮಾಡಿದೆಯಾ, ನನ್ನ ಕುಟುಂಬದಲ್ಲಿ ಪ್ರವೇಶ ಮಾಡಿದೆಯಾ, ಅಥವಾ ನಾನು ವಾಸ ಮಾಡುವಂಥ, ನಾನು ಸೇವಿಸುವಂಥ ಈ ಸಭೆಯಲ್ಲಿ ಏನಾದರೂ ಜಿಜಬೇಲಳ ಆತ್ಮ ಕೆಲಸ ಮಾಡ್ತಾ ಇದೆ ಅಂತೇಳಿ ಪ್ರತಿಯೊಬ್ಬ ವಿಶ್ವಾಸಿಗಳು ಏನ್ ಮಾಡಬೇಕಂದ್ರೆ ಗುರುತಿಸ್ಬೇಕಂತೇಳಿ. ಅಲ್ಲೆಲ್ಲಿಯ ಆ ಸ್ಪಿರಿಟ್ ಅನ್ನು, ಆ ದುರಾತ್ಮನನ್ನು, ಆ ಇಜಬೇಲಳ ಆತ್ಮವನ್ನು ಗುರುತಿಸಿ ಒಂದ್ ವೇಳೆ ಆಕೆಯನ್ನು ನಾವು ನಮ್ಮ ಮಧ್ಯದಿಂದ ತೊಲಗಿಸ್ಲಿಲ್ಲಪ್ಪ ಅಂತಂದ್ರೆ ನಮಗೆ ಮಹಾ ಸಂಕಟ ಎಂಬುದಾಗಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯ. ಅದಕ್ಕೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಬರೋದಕ್ಕಿಂತ ಮುಂಚಿತವಾಗಿ ಸಭೆ ಅಂತಕ್ಕಂಥದ್ದು ಅದು ದೇವರಿಗೋಸ್ಕರವಾಗಿ ಸಿದ್ಧವಾಗ್ತಾ ಇದೆ. ಸಭೆ ಅಂತಕ್ಕಂಥದ್ದು ಅದು ಎತ್ತಲ್ಪಡೋದಕ್ಕೋಸ್ಕರವಾಗಿ ಸಿದ್ಧವಾಗ್ತದೆ. ಆದರೆ ಇಜಬೇಲಳ ಕೆಲಸ ಏನಪ್ಪಾ ಅಂತಂದ್ರೆ, ಆ ಜಿಜಬೇಲ್ ಸ್ಪಿರಿಟ್ ಕೆಲಸ ಏನಪ್ಪಾ ಅಂತಂದ್ರೆ, ನಮಗೆ ದೇವರು ಸಿದ್ಧಪಡಿಸಿರುವಂಥ ಆ ಒಂದು ಆತ್ಮೀಯ ಒಂದು ಪರಲೋಕವನ್ನು ತಪ್ಪಿಸುವುದೇ ಮತ್ತು ನಮಗೆ ಶ್ರಮೆ ಸಂಕಟಗಳ ಪಾಲು ಮಾಡುವುದೇ ಆ ಒಂದು ಆತ್ಮದ ಉದ್ದೇಶ ಆಗಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಇಜಬೇಲರ ಸ್ಪಿರಿಟು ಒಂದ್ ವೇಳೆ ಇವತ್ತು ನಾವು ಧ್ಯಾನ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಬಹಳ ಪ್ರಾಮುಖ್ಯವಾದಂಥ ಗುರುತುಗಳಿರ್ತವೆ. ಅದಕ್ಕೆ ಇಜಬೇಲಳ ಆತ್ಮ ನನ್ನಲ್ಲಿ ಕೆಲಸ ಮಾಡ್ತಾ ಇದೆಯಾ, ನನ್ನ ಕುಟುಂಬದಲ್ಲಿ ಕೆಲಸ ಮಾಡ್ತಾ ಇದೆಯಾ, ಅಥವಾ ನನ್ನ ಸಭೆಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಪ್ರತಿಯೊಬ್ಬ ವಿಶ್ವಾಸಿ ಮಕ್ಕಳು ಏನ್ ಮಾಡ್ಬೇಕಂದ್ರೆ ಗುರುತಿಸ್ಬೇಕಂತೇಳಿ. ಗುರುತಿಸ್ಬೇಕಪ್ಪ ಅಂದ್ರೆ ದೇವರು ಕೆಲವೊಂದು ಗುರುತುಗಳು ಇವತ್ತು ಕೊಡ್ತಾ ಇದ್ದಾನೆ. ಆ ಸ್ಪಿರಿಟು, ಆ ದುರಾತ್ಮನ, ಆ ಸ್ತ್ರೀಯ, ಆ ಹೆಂಗಸಿನ ಒಂದು ಒಂದು ಕ್ಯಾರೆಕ್ಟರ್ ಹೇಗೆ ಇರ್ತದೆ, ಗುಣಲಕ್ಷಣಗಳು ಹೇಗಿರ್ತವೆ, ಆ ಸ್ವಭಾವಗಳು ಹೇಗಿರ್ತವೆ ಮತ್ತು ಆ ಸ್ತ್ರೀಯು, ಆ ಹೆಂಗಸು ನಾವು ನೋಡ್ತೇವೆ ಅದು ಯಾವ ರೀತಿಯಾಗಿ ಸಭೆಯಲ್ಲಿ ನಡೆದುಕೊಳ್ಳುತ್ತದೆ ಎಂಬುದಾಗಿ ನಾವು ಬಹಳ ಸೂಕ್ಷ್ಮದಿಂದ ಗಮನಿಸಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿ. ಹಲ್ಲೆಲೂಯ. ಬನ್ನಿ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಒಂದೊಂದಾಗಿ ನಾವು ನೋಡೋಣ. ಮೊಟ್ಟ ಮೊದಲನೇದಾಗಿ ನಾವು ನೋಡ್ತೇವೆ, ಈ ಇಜಬೇಲಳ ಸ್ಪಿರಿಟು ದೇವ ಜನರನ್ನು ಆಕೆ ಏನ್ ಮಾಡ್ತಾಳಪ್ಪ ಅಂತಂದ್ರೆ, ದೇವರ ಮಕ್ಕಳನ್ನು ಆಕೆ ಏನ್ ಮಾಡ್ತಾಳೆ, ದೇವ ಜನರನ್ನು ಆಕೆ ಯಾವ ರೀತಿಯಾಗಿ ಆಕೆ ಆ ಒಂದು ಸಿದ್ಧವಾದಂಥ ಸಭೆಯಿಂದ ದೇವರು ಕೈ ಬಿಡುವಂತೆ ಆಕೆ ಮಾಡ್ತಾಳೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುವಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲನೇದಾಗಿ ಮೊದಲನೇ ಗುರುತೇನಪ್ಪ ಅಂತಂದ್ರೆ, ಈ ಇಜಬೇಲಳ ಆತ್ಮ ಯಾರಲ್ಲಿ ಇರ್ತದೋ, ಈ ಜಿಜಬೇಲ ಸ್ಪಿರಿಟ್ ಯಾರಲ್ಲಿ ಇರ್ತದೋ, ಯಾವ ಸಭೆಯಲ್ಲಿ ಇರ್ತದೋ, ಯಾರ ಕುಟುಂಬದಲ್ಲಿ ಇರ್ತದೋ, ಯಾರಲ್ಲಿ ಈ ಆತ್ಮ ಇರ್ತದೋ, ಈ ದುರಾತ್ಮ ಯಾರಲ್ಲಿ ಇರ್ತದೋ, ಅದು ಮಾಡುವಂತ ಮೊಟ್ಟ ಮೊದಲನೇ ಕೆಲಸ ಏನಪ್ಪಾ ಅಂತಂದ್ರೆ, ಆ ಜಿಜಬೇಲ್ ಆತ್ಮ ಏನ್ ಮಾಡ್ತಂದ್ರೆ ಅದು ಕೆಲವರನ್ನ ಏನ್ ಮಾಡ್ತದಪ್ಪ ಅಂತಂದ್ರೆ ಅದು ವಶ ಮಾಡಿಕೊಳ್ಳುತ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯ. ಇದು ಮೊದಲನೇ ಕೆಲಸ ಏನ್ರಿ ಅದ್ರದ್ದು?
ಎಲ್ಲರಿಗೂ ವಶ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಜಿಜಬೇಲಳ ಸ್ಪಿರಿಟ್ ಮಾಡುವಂಥ ಮೊಟ್ಟ ಮೊದಲ ಕೆಲಸ ಏನಪ್ಪಾ ಅಂತಂದ್ರೆ, ಆ ಒಂದು ದುರಾತ್ಮನ ಶಕ್ತಿ ಇಜಬೇಲಳ ಆತ್ಮ ಕೆಲಸ ಮಾಡುವಂಥದ್ದು ಏನಪ್ಪಾ ಅಂತಂದ್ರೆ, ಮೊಟ್ಟ ಮೊದಲೇ ಅದು ಗುರುತೇನಪ್ಪ ಅಂತಂದ್ರೆ, ಕೆಲವೊಬ್ಬರನ್ನು ಏನ್ ಮಾಡ್ತದಪ್ಪ ಅಂತಂದ್ರೆ, ಕೆಲವೊಬ್ಬರನ್ನು ಆ ಹೆಂಗಸ್ ಏನ್ ಮಾಡ್ತದಪ್ಪ ಅಂತಂದ್ರೆ, ಆಕೆ ತನ್ನ ವಶ ಮಾಡಿಕೊಳ್ತಾಳೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿರಿ. ಹಲ್ಲೆಲೂಯಾ. ಇದು ಬಹಳ ಪ್ರಾಮುಖ್ಯವಾದಂಥ ವಿಷಯ. ಸಭೆಯಲ್ಲಿರುವಂಥ ನಾವೆಲ್ಲರೂ ಕೂಡ, ದೇವ್ರ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಇದನ್ನು ಬಹಳ ಸೂಕ್ಷ್ಮ ರೀತಿಯಿಂದ ನಾವು ಗಮನಿಸ್ಬೇಕಂತ ಹೇಳಿರಿ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಜಿಜಬೇಲಳು ಯಾವ ರೀತಿಗೆ ವಶ ಮಾಡ್ಕೊಳ್ತಾಳಪ್ಪ ಅಂತಂದ್ರೆ, ನಾವು ಮೊದಲನೇ ಅರಸುಗಳ ಪುಸ್ತಕ ಒಂದ್ ವೇಳೆ ನಾವು ಧ್ಯಾನ ಮಾಡಿದೆವಪ್ಪ ಅಂತಂದ್ರೆ, ಅಲ್ಲಿ ಇಜಬೇಲಳು ಯಾವ ರೀತಿಗೆ ದೇವಜನರನ್ನು ವಶ ಮಾಡ್ಕೊಳ್ತಾಳಪ್ಪ ಅಂತಂದ್ರೆ, ದೇವಜನರನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ತಾಳಪ್ಪ ಅಂತಂದ್ರೆ, ದೇವ್ರ ಮಕ್ಕಳನ್ನು ಸಂಪೂರ್ಣವಾಗಿ ತನ್ನ ಕಂಟ್ರೋಲಲ್ಲಿ ಯಾವ ರೀತಿ ತೆಗೆದುಕೊಳ್ತಾಳಪ್ಪ ಅಂತಂದ್ರೆ, ಆಕೆ ಏನು ಹೇಳ್ತಾಳೋ ಏನ್ ಮಾಡ್ತಾಳೋ ಅದೇ ಫೈನಲ್ ಅಂತೇಳಿ ಎಲ್ಲರೂ ಒಪ್ಕೋತಾರ ಅಂತೇಳಿ. ಅಲ್ಲಿ ಅದಕ್ಕೆ ವಶ ಮಾಡ್ಕೊಳ್ಳೋದು ಅಂತಾರಂತೇಳಿ. ಏನಂತಾರೆ ಅದಕ್ಕೇನಂತಾರ? ಆಕೆ ಏನಾದರೂ ಒಂದು ಮಾತು ಹೇಳ್ದಳಪ್ಪ ಅಂತಂದ್ರೆ, ಆಕೆ ಏನಾದರೂ ಒಂದು ವಿಷಯ ಹೇಳ್ದಳಪ್ಪ ಅಂತಂದ್ರೆ, ಎಲ್ಲರೂ ಏನಾಗ್ತಾರಂತ ಅದಕ್ಕೆ ಏನಾಗ್ತಾರಂತ? ವಶ ಆಗ್ತಾರಂತ. ಅಂದ್ರೆ ಈ ಇಜಬೇಲಳ ಒಂದು ಸ್ಪಿರಿಟ್ ಒಂದ್ ವೇಳೆ ಯಾರೆಲ್ಲಾದ್ರೂ ಇತ್ತಪ್ಪ ಅಂತಂದ್ರೆ, ಸಭೆಯಲ್ಲಿ ಒಂದ್ ವೇಳೆ ಇತ್ತಪ್ಪ ಅಂತಂದ್ರೆ, ಆ ಸ್ತ್ರೀ, ಆ ಪುರುಷ ಇಜಬೇಲ ಆತ್ಮ ಹೊಂದಿದಂಥವ್ರು ಮಾಡುವಂತ ಮೊಟ್ಟ ಮೊದಲನೇ ಕೆಲಸ ಏನಪ್ಪಾ ಅಂತಂದ್ರೆ, ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಕೆಲವನ್ನು ವಶ ಮಾಡ್ಕೊಳ್ತಾರೆ, ಕೆಲವೊಬ್ಬರನ್ನು ವಶ ಮಾಡ್ಕೊಳ್ತಾರೆ. ಅವರು ಕೆಲವೊಬ್ಬರನ್ನು ತಮ್ಮ ಒಂದು ಕಂಟ್ರೋಲ್ನಲ್ಲಿ, ತಮ್ಮ ಸ್ವಾಧೀನದಲ್ಲಿ ಇಟ್ಕೊಳ್ತಾರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ಉದಾಹರಣೆಗೆ ಈ ಸಂದೇಶ ಹೇಳುವಂಥ ಸಂದರ್ಭದಲ್ಲಿ ನಿಮಗೆ ಆಶ್ಚರ್ಯ ಅನಿಸ್ಬೋದು, ನಿಮಗೆ ಬಹಳ ಒಂಥರ ವಿಸ್ಮಯ ಕೂಡ ಅನಿಸ್ಬೋದು, ಆದರೆ ಇದು ನಿಜವಾದಂಥ ಮಾತು. ಒಂದ್ ವೇಳೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ದೇವ್ರ ಮಂದಿರದಲ್ಲಿ, ದೇವ್ರ ಸಭೆಯಲ್ಲಿ ಒಂದ್ ವೇಳೆ ಯಾರಾದರೂ ಒಬ್ಬರು ಸ್ತ್ರೀ, ಯಾರಾದರೂ ಒಬ್ಬರು ಪುರುಷ, ಸಿಸ್ಟರ್ಸ್ ಆಗಲಿ ಬ್ರದರ್ಸ್ ಆಗಲಿ, ಸಹೋದರ ಆಗಲಿ ಸಹೋದರಿ ಆಗಲಿ, ಯಾರೇ ಆಗಲಿ ಚರ್ಚಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತು ಸೇವಕನ ಕಂಟ್ರೋಲಲ್ಲಿ ವಿಶ್ವಾಸಿಗಳಿಲ್ಲ. ವಿಶ್ವಾಸಿಗಳು ಕೆಲವೊಬ್ಬರು ಕಂಟ್ರೋಲಲ್ಲಿ ಹೋಗ್ತಾ ಇದಾರಪ್ಪ ಅಂತಂದ್ರೆ, ಕೆಲವೊಬ್ಬ ಪುರುಷರು ಕಂಟ್ರೋಲ್ ಮಾಡ್ತಾ ಇದಾರೆ ಅಂದ್ರೆ, ಕೆಲವೊಬ್ಬರು ಸ್ತ್ರೀಯರನ್ನು ತಮ್ಮ ಆಧೀನದಲ್ಲಿ ಇಟ್ಕೊಂಡ್ರಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಅದು ಯಾವ ಆತ್ಮಪ್ಪ ಅಂತಂದ್ರೆ, ಅದು ಇಜಬೇಲಳ ಆತ್ಮ ಸಭೆಯಲ್ಲಿ, ಕುಟುಂಬದಲ್ಲಿ, ನಮ್ಮ ಜೀವಿತದಲ್ಲಿ ಕೆಲಸ ಮಾಡ್ತೇವೆ ಎಂಬುದಾಗಿ ನಾವು ಪರ್ಫೆಕ್ಟಾಗಿ ತಿಳ್ಕೊಬೇಕಂತ ಹೇಳಿರಿ. ಹಲ್ಲೆಲೂಯಾ. ಏನ್ ತಿಳ್ಕೊಬೇಕು ನಾವು? ನಾವು ಸಭೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಇಜಬೇಲಳ ಆತ್ಮವನ್ನು ಹೆಂಗ್ ಗುರುತಿಸ್ಬೇಕಪ್ಪ ಅಂತಂದ್ರೆ, ಕೆಲವೊಬ್ಬರನ್ನು ತಮ್ಮ ಗುಂಪಿನಲ್ಲಿ ಸೇರ್ಸ್ಕೊಂಡ್ರಪ್ಪ ಅಂತಂದ್ರೆ, ಕೆಲವೊಬ್ಬರನ್ನು ತಮ್ಮ ಒಂದು ಆಧೀನದಲ್ಲಿ ಇಟ್ಕೊಂಡ್ರಪ್ಪ ಅಂತಂದ್ರೆ, ಕೆಲವೊಬ್ಬರ ಜೊತೆನೆ ಅವ್ರು ಮಾತಾಡ್ತಾ ಇದ್ರಪ್ಪ ಅಂತಂದ್ರೆ, ಕೆಲವೊಬ್ಬರ ಜೊತೆನೆ ಅವ್ರು ಸಹವಾಸ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಕೆಲವೊಂದು ಕುಟುಂಬದ ಜೊತೆನೆ ಅವ್ರು ನಿಕಟವಾದಂಥ ಸಂಬಂಧ ಇಟ್ಕೊಂಡ್ರು, ಎಲ್ಲರ ಜೊತೆ ಬೆರಿತಾ ಇರಲಿಲ್ಲ, ಎಲ್ಲರ ಜೊತೆ ಸೇರ್ತಾ ಇರಲಿಲ್ಲ, ಎಲ್ಲರ ಜೊತೆ ಸಮಾಧಾನ ಇರ್ತಾ ಇರಲಿಲ್ಲ. ಅವರು ಪ್ರತ್ಯೇಕವಾದಂಥ ಒಂದು ಜನರನ್ನು, ಸ್ತ್ರೀಯರನ್ನು, ಪುರುಷರನ್ನು ಸಭೆಯಲ್ಲಿದ್ದರು ಆರಿಸ್ಕೊಂಡು ಅವ್ರ ಜೊತೆ ಹೆಚ್ಚಾಗಿ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಏನ್ ತಿಳ್ಕೊಬೇಕ್ರಿ?
ಏನು ಕೆಲಸ ಮಾಡ್ತದ್ರಿ? ಹಂಗೆ ಸಭೆಯಲ್ಲಿ ಒಂದು ವೇಳೆ ಯಾರಾದರೂ ಯಾವುದೇ ಸಹೋದರಿ ಆಗಲಿ ಯಾವುದೇ ಸಹೋದರ ಆಗಲಿ ಒಂದು ವೇಳೆ ಸೇವಕನ ಆಧೀನದಲ್ಲಿರದೆ ಒಂದು ವೇಳೆ ನಿಮ್ಮ ಮಧ್ಯದಲ್ಲಿ ಒಂದು ವೇಳೆ ನಾವು ನೋಡ್ತೇವೆ, ಒಂದು ವೇಳೆ ಯಾರಾದರೂ ವಶದಲ್ಲಿ ನೀವು ಇದ್ದೀರಪ್ಪ ಅಂತಂದರೆ ಅಂತಾರಲ್ಲ, ಬ್ರದರ್ ಅವ್ರು ನಮ್ಮ ಮಾತು ಕೇಳಂಗಿಲ್ಲ ರೀ, ನೀವು ಹೇಳಿದ್ರೆ ಕೇಳ್ತಾರೆ, ಹಿಂಗೆ ಅನ್ನೋದು ಕೇಳಿರಿ ಕೇಳಿರಿ, ಹಂಗೆ ಅದು ಅವ್ರು ನಮ್ಮ ಮಾತು ಕೇಳಲ್ರಿ, ಅದಕ್ಕೆ ನೀವೇ ಜರ ಮಾತಾಡ್ರಿ ಹಿಂಗೆ ಅನ್ನೋದು ಕೇಳಿರಿ. ಇದು ಹೊರಗಿದ್ರೆ ನಡೀತದೆ, ಆದ್ರೆ ಇದು ಎಲ್ಲಿರ್ಬಾರ್ದ್ರಿ? ಇದು ಸಭೆದಾಗ ಇರಬಾರ್ದು. ಇದು ಸಭೆದಾಗ ಪ್ರತಿಯೊಬ್ಬ ವಿಶ್ವಾಸ ಜೀವಿತ ಹೆಂಗಿರ್ಬೇಕಂದ್ರೆ ತೆರೆದ ಪುಸ್ತಕ ಇದ್ದಂಗೆ ಇರಬೇಕು, ಹೌದಲ್ಲ? ಸಭೆಯಲ್ಲಿ ದೇವ್ರ ಮಕ್ಕಳ ಜೀವಿತ ಹೆಂಗಿರ್ಬೇಕಂದ್ರೆ ತೆರೆದ ಪುಸ್ತಕದಂತೆ ಇರ್ಬೇಕು, ಎಲ್ಲ ಬಿಚ್ಚದಂಗೆ ಇರ್ಬೇಕು, ಓಪನ್ ಹಾರ್ಟ್ ಇರ್ಬೇಕಂತ ಹೇಳಿರಿ ಇಲ್ಲಿ. ಆದ್ರೆ ಅದು ಬಿಟ್ಟು ಬಿಟ್ಟು ಒಂದು ವೇಳೆ ಚರ್ಚಲ್ಲಿ ಇದ್ದಂಥವ್ರ ಮಧ್ಯದಲ್ಲಿ ನಾನು ಕೆಲವೊಬ್ಬರು ಸಹವಾಸ ಮಾಡ್ತಾ ಇದ್ದೀನಿ ಅಂದರೆ, ಒಬ್ಬರು ಸಹವಾಸ ಮಾಡ್ತಾ ಇದ್ದೀನಿ, ಒಬ್ಬರ ಮನೆಗೆ ಹೋಗ್ತಾ ಇದ್ದೀನಿ, ಇನ್ನೊಬ್ಬರ ಜೊತೆ ನಾನು ಸಹವಾಸ ಮಾಡ್ತಾ ಇಲ್ಲ. ಸಭೆಯಲ್ಲಿ ಅನೇಕ ಜನರಿದ್ದಾರೆ, ಅವ್ರ ಮನೆಗಳು ಹೋಗ್ತಿಲ್ಲ, ಅವ್ರ ಜೊತೆ ನಾನು ಸಹವಾಸ ಮಾಡ್ತಾ ಇಲ್ಲ. ಪ್ರತ್ಯೇಕವಾಗಿ ನಾನು ಒಬ್ಬರ ಜೊತೆನೆ ಸಹವಾಸ ಮಾಡ್ತಾ ಇದ್ದೀನಿ, ಒಬ್ಬರ ಜೊತೆನೆ ನಾನು ಏನೋ ಹಂಚ್ಕೊಳ್ತಾ ಇದ್ದೀನಿ, ಒಬ್ಬರ ಜೊತೆನೆ ನಾನು ವಿಷಯಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಒಬ್ಬರ ಜೊತೆನೆ ನಾನು ಇರ್ತಾ ಇದ್ದೀನಿ, ಬೇರೆಯವ್ರ ಜೊತೆ ನಾನು ಮಿಂಗಲ್ ಆಗ್ತಾ ಇಲ್ಲ, ಬೇರೆಯವ್ರ ಜೊತೆ ನಾನು ಸೇರ್ತಾ ಇಲ್ಲ. ನಾನಿರುವಂಥ ಸಭೆಯಲ್ಲೇ ನಾನು ಕೆಲವೊಬ್ಬರನ್ನು ಮಾತ್ರ ಆಯ್ಕೆ ಮಾಡ್ಕೊಂಡು ಅವ್ರ ಜೊತೆ ಸಹವಾಸ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಸ್ಪಿರಿಟ್ ಯಾವ್ದು ಕೆಲಸ ಮಾಡುತ್ತ ಅಂತ ತಿಳ್ಕೊಬೇಕ್ರಿ. ಯಾರ ಸ್ಪಿರಿಟ್ ಇದು? ಇಜಬೇಲಳ ಆತ್ಮ ಕೆಲಸ ಮಾಡ್ತದೆ ಎಂಬುದಾಗಿ ನಾನು ತಿಳ್ಕೊಬೇಕಂತ ಹೇಳಿರಿ. Hallelujah, hallelujah. ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಮೊಟ್ಟ ಮೊದಲನೇದಾಗಿ ಈ ಇಜಬೇಲಳು ಮಾಡುವಂಥ ಮೊಟ್ಟ ಮೊದಲನೇ ಕೆಲಸ ಏನಪ್ಪ ಅಂತಂದ್ರೆ, ಆಕೆ ಕೆಲವೊಬ್ಬರನ್ನ ಏನ್ ಮಾಡ್ತಾಳೆ ಅಂದ್ರೆ ವಶ ಮಾಡಿಕೊಳ್ತಾಳೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಹೇಳಿರಿ. ಹಲ್ಲೆಲೂಯಾ. ನನ್ಗೆ ಗೊತ್ತಿಲ್ಲ ಆಕೆ ಹೇಗೆ ಆಕೆ ತನ್ನ ಕೆಲಸವನ್ನು ಪ್ರಾರಂಭ ಮಾಡಿದಳು. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಅಹಾಬನು ಇಸ್ರೇಲು ಆರಿಸ್ಕೊಂಡಂಥ ರಾಜನು, ಅಹಾಬನು ಇಸ್ರೇಲ್ ಜನರ ಮೇಲೆ ರಾಜನಾಗಿ ದೇವ್ರು ಮಾಡ್ತಾನೆ. ಅದು ಹೇಗೆ ಆತನು ಈಕೆ ಜೊತೆ ಸಂಬಂಧವನ್ನು ಬೆಳೆಸ್ತಾನೋ, ಈಕೆ ಜೊತೆ ಆತನು ಮದುವೆಯನ್ನು ಮಾಡ್ಕೊಳ್ತಾನೋ, ಯಾವಾಗ ಅಹಾಬನು ಈಕೆಯನ್ನು ಮದುವೆ ಮಾಡ್ಕೊಳ್ತಾನೋ ತಕ್ಷಣ ಏನಾಗ್ತದಪ್ಪ ಅಂತಂದ್ರೆ ಅಹಾಬನನ್ನು ಏನ್ ಮಾಡ್ತಾನಂದ್ರೆ ಸಂಪೂರ್ಣವಾಗಿ ತನ್ನ ವಶದಲ್ಲಿ ತೆಗೆದುಕೊಳ್ತಾಳೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಹೇಳಿರಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ಅಹಾಬನ ಜೀವಿತ ನಾವು ನೋಡುವಂತ ಸಂದರ್ಭದಲ್ಲಿ ಆತನು ದೇವರ ಒಂದು ಮಾತನ್ನು ಆತನು ಕೇಳುವುದಿಲ್ಲ ಅಂತ ಹೇಳಿರಿ. ದೇವರೇ ರಾಜ ಮಾಡಿರ್ತಾನ, ದೇವರೇ ಆರಿಸ್ಕೊಂಡಿರ್ತಾನ, ದೇವರೇ ಪ್ರಜೆಗಳ ಮೇಲೆ ನಾಯಕನನ್ನಾಗಿ ಮಾಡಿರ್ತಾನ. ಆದ್ರೆ ಒಂದು ದುಃಖದ ಸಂಗತಿ ಏನಪ್ಪಾ ಅಂದ್ರೆ, ವಿಚಾರ ಮಾಡುವಂತ ಸಂಗತಿ ಏನಪ್ಪಾ ಅಂತಂದ್ರೆ, ಯಾವಾಗ ಈ ಇಜಬೇಲಳನ್ನು ಮದುವೆ ಮಾಡ್ಕೊಳ್ತಾನೋ ಸಂಪೂರ್ಣವಾಗಿ ಯಾರ ಕಂಟ್ರೋಲಲ್ಲಿ ಹೋಗ್ತಾನಪ್ಪ ಅಂತಂದ್ರೆ, ಯಾರ ಒಂದು ಆಧೀನದಲ್ಲಿ ಆತನು ಹೋಗ್ತಾನಪ್ಪ ಅಂತಂದ್ರೆ, ಇಜಬೇಲಳ ಕಂಟ್ರೋಲಲ್ಲಿ ಸಂಪೂರ್ಣವಾಗಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ಈ ಅಹಾಬನು ನಾವು ನೋಡ್ತಿದ್ದೇವೆ, ಸಂಪೂರ್ಣವಾಗಿ ನಾವು ನೋಡ್ತೇವೆ ದೇವರು ಪ್ರಜೆಗಳಿಗೆ ನ್ಯಾಯ ನಿರ್ಣಯಗಳನ್ನು ಮಾಡೋದಕ್ಕೋಸ್ಕರವಾಗಿ, ಪ್ರಜೆಗಳನ್ನು ನ್ಯಾಯ ತೀರಿಸೋದಕ್ಕೋಸ್ಕರವಾಗಿ, ಪ್ರಜೆಗಳನ್ನು ಆಳೋದಕ್ಕೋಸ್ಕರವಾಗಿ ನಾವು ನೋಡ್ತೇವೆ ಇಸ್ರೇಲ್ ಜನರ ಮೇಲೆ ದೇವರು ಆತನನ್ನು ರಾಜನನ್ನು ಮಾಡಿದ ಮೇಲೆ ಅದನ್ನು ಮಾಡೋದು ಬಿಟ್ಟು ಕೇವಲ ಇಜಬೇಲಳು ಹೇಳಿದನ್ನೇ ಆತನು ಮಾಡ್ತಾನಂತ ಹೇಳಿರಿ. ಹಲ್ಲೆಲೂಯಾ.
ಏನ್ ಮಾಡ್ತಾನ್ರಿ ಆತ? ನೋಡ್ರಿ, ಅಹಾಬರಾಜನ ಕತಿ ಓದಿರಿ. ಯಾವತ್ತಾದ್ರೂ ಆತನು ದೇವ್ರ ಮಾತು ಕೇಳ್ತಾನ? ದೇವರ ಕಳಿಸಿರುವಂತ ಆ ಒಂದು ಪ್ರವಾದಿಯ ಮಾತು ಯಾರ ಕೇಳ್ತಾನ? ದೇವ್ರ ಮಾತನ್ನು ಕೇಳಂಗಿಲ್ಲ ಮತ್ತು ದೇವರ ಸೇವಕನ ಮಾತನ್ನು ಏನ್ ಮಾಡಂಗಿಲ್ಲ, ಕೇಳಗ. ಅಂದ್ರೆ ನಾವು ನೋಡ್ತಿದ್ದೇವೆ, ಸಂಪೂರ್ಣವಾಗಿ ಅಹಾಬನು ಯಾರ ವಶದಲ್ಲಿದ್ದಾನ್ರಿ? ಆತನು ಯೆಜಬೆಲಳ ವಶದಲ್ಲಿದ್ದಾನಂತೇಳಿ. ಅಲ್ಲೆಲಿಯ, ಅಲ್ಲೆಲಿಯ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಇವತ್ತು ಇಜಬೇಲಳು ನಾವು ನೋಡ್ತೇವೆ, ಅಹಾಬನು ಇಸ್ರಾಯೇಲ್ ದೇಶದ ಮೇಲೆ ರಾಜನಿದ್ದರೂ ಕೂಡ ಈ ಅಹಾಬನನ್ನು ತನ್ನ ವಶ ಮಾಡಿಕೊಂಡು ನಾವು ನೋಡ್ತಿದ್ದೇವೆ, ಆಕೆ ಬಾಳ ದೇವರನ್ನು ಪೂಜೆ ಮಾಡುವಂತ ಸ್ತ್ರೀ ಆಕೆ ಆಗಿದ್ದರಿಂದ ನಾವು ನೋಡ್ತೇವೆ, ಈ ಅಹಾಬನನ್ನು ತನ್ನ ವಶದಲ್ಲಿ ಇಟ್ಕೊಂಡಿದ್ದರಿಂದ ಆಕೆ ಏನ್ ಮಾಡ್ತಾಳಪ್ಪ ಅಂತಂದ್ರೆ, ಅಹಾಬನನ್ನು ಕೂಡ ಬಾಳ ದೇವರ ವಿಗ್ರಹಗಳಿಗೆ ಪೂಜೆ ಮಾಡೋದಕ್ಕೋಸ್ಕರವಾಗಿ ಮತ್ತು ಬಾಳ ದೇವತೆಗಳ ಗುಡಿಗಳನ್ನು ಕಟ್ಟಿಸೋಕ್ಕೋಸ್ಕರವಾಗಿ ಅಹಾಬನನ್ನು ಉಪಯೋಗ ಮಾಡ್ಕೊಳ್ತಾಳೆ ಅಂತೇಳಿ. ಹಲ್ಲೆಲೂಯ. ಮತ್ತೆ ಇದಕ್ಕೆ ಏನಂತೀರಿ ಇದಕ್ಕೆ? ನೋಡ್ರಿ, ಆತನಿಗೆ ಮೂರ್ತಿ ಪೂಜೆ ಅಂದ್ರೆ ಏನ್ ಗೊತ್ತು, ವಿಗ್ರಹ ಆರಾಧನೆ ಅಂದ್ರೆ ಏನ್ ಗೊತ್ತು, ಸತ್ಯದೇವರಂದ್ರೆ ಯಾರು ಗೊತ್ತು, ಎಲ್ಲ ಗೊತ್ತು ಅಹಾಬರಾಜನಿಗೆ. ಆದ್ರೆ ಯಾವಾಗ ಈ ಒಂದು ಇಜಬೇಲಳ ವಶದಲ್ಲಿ ಬರ್ತಾನೋ, ಸಂಪೂರ್ಣವಾಗಿ ಇಜಬೇಲಳು ಯಾರಿಗೆ ಆರಾಧನೆ ಮಾಡುವಳಾಗಿರ್ತಾಳೆ? ಬಾಳ ದೇವತೆಗಳನ್ನ ಆಕೆ ಆರಾಧನೆ ಮಾಡುವಂತವಳಾಗಿರ್ತಾಳ. ಆದ್ರೆ ಆಕೆ ಏನ್ ಹೇಳ್ತಾಳಪ್ಪ ಅಂದ್ರೆ, ಆಕೆ ಏನು ಹೇಳಿದ್ದೆ ಆತನ ಮಾಡ್ತಾನೆ. ಎಲ್ಲ ಇಸ್ರೇಲ್ ದೇಶದಲ್ಲಿ ಎಲ್ಲ ಕಡೆ ಏನದಪ್ಪ ಅಂತಂದ್ರೆ ಬಾಳನ ಗುಡಿಗಳಾಗಬೇಕಂದ್ರೆ ಖಲಾಸ್, ಗುಡಿಗಳೆಲ್ಲ ಕಟ್ಲಿಕ್ಕೆ ಏನ್ ಮಾಡ್ತಾನವ? ಪ್ರಾರಂಭ ಮಾಡ್ತಾನೆ. ಇಸ್ರೇಲ್ ದೇಶದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಗುಡಿಗಳು, ಅಹಾಬನ ಗುಡಿಗಳನ್ನು ಕಟ್ಟುವುದಕ್ಕೂ ಮತ್ತು ಆ ಗುಡಿಗಳಿಗೆ ಅಹಾಬನು, ನಾವು ನೋಡ್ತೇವೆ, ಬಾಳನ ಪೂಜಾರಿಗಳನ್ನು ಪ್ರವಾದಿಗಳನ್ನು ನೇಮಕ ಮಾಡ್ತಾನೆ ಅಂತ ಹೇಳಿರಿ. ಹಲ್ಲೆಲೂಯ. ನೋಡ್ರಿ, ಎಷ್ಟು ಭಯಂಕರವಾದಂಥ ಪರಿಸ್ಥಿತಿ ನೋಡ್ರಿ. ಆಮೇಲೆ ದೇವರ ಸೇವಕನು ಬಂದು ಎಚ್ಚರಿಸ್ತಾನೆ, ಗದರಿಸ್ತಾನೆ. ಆದ್ರೂ ಕೂಡ ದೇವರ ಸೇವಕನ ಮಾತು.